ನಮಸ್ತೆ ಎಲ್ರಿಗೂ, Grace Of Rayaru ಚಾನಲಿಂದ ನಿಮ್ಮೆಲ್ರಿಗೂ ಸ್ವಾಗತ ಮಾಡ್ತಾ ಇದ್ದೀನಿ. ಇದು ಮೊದಲನೇ ಎಪಿಸೋಡ್ ಆಗಿರುತ್ತೆ. ನಾನು ಇವಾಗ ನಿಂತಿರೋ ಪ್ಲೇಸ್ ಬಂದು ಫೋರ್ತ್ ಬ್ಲ್ಯಾಕ್ ಪಾರ್ಕ್ ಇದು. ಮುನೇಶ್ವರನ ದೇವಸ್ಥಾನ, ತುಂಬ ಹಿಸ್ಟ್ರಿ ಇರುವಂಥ ದೇವಸ್ಥಾನ ಇದು. ನಾನು ಇಲ್ಲಿ ಏನಕ್ಕೋಸ್ಕರ ಬಂದಿದ್ದೀನಿ ಅಂತಂದರೆ, ಸುಮಾರು ಸತತವಾಗಿ ಒಂದು 10ರಿಂದ 12 ವರ್ಷವರೆಗೂ ನಾನು ಒಂದು ಒಳ್ಳೆ ಕನಸು ಇಟ್ಕೊಂಡಿದ್ದೆ. ಆ ಕನಸನ್ನು ಇವತ್ತು ಅದು ಹಂಗೆ ಕಥೆಯಾಗಿ ಇಟ್ಕೊಂಡು ಇವತ್ತು ನಾನು ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಮ ಮುಖಾಂತರಕ್ಕೆ ಎಲ್ಲರಿಗೂ ತಲುಪಿಸ್ತಾ ಇದ್ದೀನಿ. ದಯವಿಟ್ಟು ಇದೆಲ್ಲರನ್ನೂ ಸೀರಿಯಸ್ ಆಗಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲೆಲ್ಲಿ ದೇವ್ರ ಫೋಟೋಗಳೆಲ್ಲ ಇಡ್ತಾ ಇದ್ದಾರೆ ಅಲ್ಲೆಲ್ಲನೂ ಕ್ಲೀನ್ ಮಾಡಬೇಕು, ಅಲ್ಲಿ ಯಾವುದು ದೇವ್ರ ಫೋಟೋಗಳು ಇಡಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ನಾವು ಮತ್ತು ನಮ್ಮ ಟೀಮು Grace Of Rayaru ಟೀಮ್ಗಳೆಲ್ಲ ಸೇರಿಕೊಂಡು ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ಮೊದಲನೇ ಎಪಿಸೋಡ್ ಆಗಿರುತ್ತೆ, ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ ಎಪಿಸೋಡ್ಗಳು. ಯಾಕಂದರೆ ನೀವೇ ನೋಡಿ, ನಾವು ತುಂಬ ಇಷ್ಟಪಟ್ಟು ತಂದಿರೋಂಥ ಫೋಟೋಗಳನ್ನು ತುಂಬ ಇಷ್ಟಪಟ್ಟು ತಂದು ಆರಾಧನೆ ಮಾಡಿ ಮತ್ತೆ ವಾಪಸ್ ಅದು ಏನಾದರೂ ಫಲಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಬಂದು ಇಲ್ಲೇ ಬಿಸಾಡಿದಾಗ, ಮತ್ತೆ ವಾಪಸ್ಸು ಇನ್ನೊಂದು ದಿವಸ ತಂದು ಫೋಟೋನ ಆರಾಧನೆ ಮಾಡಿದಾಗ, ದೇವ್ರುಗಳನ್ನ ಆರಾಧನೆ ಮಾಡಿದಾಗ ಯಾವತ್ತೂ ಅದು ಒಲಿಯೋದಿಲ್ಲ, ಮತ್ತು ಅದರಿಂದ ಒಳ್ಳೆಯದು ಕೂಡ ಆಗೋದಿಲ್ಲ. ಅದಕ್ಕೋಸ್ಕರ ನಿಮ್ಗೆಲ್ರಿಗೂ ರಿಕ್ವೆಸ್ಟ್ ಮಾಡ್ತಿರೋದು, ಯಾವುದೇ ಕಾರಣಕ್ಕೂ ದೇವ್ರ ಫೋಟೋಗಳನ್ನು ಎಲ್ಲೂ ಇಡಬೇಡಿ, ಎಲ್ಲೂ ಬಿಸಾಡಬೇಡಿ ಈ ಥರ ಅನಾಥವಾಗಿ. ಇವತ್ತು ನಾನು ನಿಮಗೆ ತೋರಿಸ್ತೀನಿ ಎಲ್ಲೆಲ್ಲಿ ಬಿಸಾಡಿದಾರೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಬನ್ನಿ ಸರ್ ಹಂಗೆ. ನೀವು ಈ ಲೊಕೇಶನ್ ನೋಡ್ಬೋದು, ಫೋರ್ತ್ ಬ್ಲ್ಯಾಕ್ ಪಾರ್ಕ್ ಬರುತ್ತಿದ್ದು. ತುಂಬ ಹಳೇ ಪುರಾತನದ್ದು ಮುನೇಶ್ವರನ ದೇವಸ್ಥಾನ ಗುಡಿ ಇದು. ಎಲ್ಲ ಕಡೆ ನೋಡಿ ಇವತ್ತು ಎಷ್ಟು ಫೋಟೋಗಳನ್ನೆಲ್ಲ ಎಲ್ಲ ಕಡೆ ವೇಸ್ಟ್ ಮಾಡಿ ವೇಸ್ಟ್ ಮಾಡಿ ಇಟ್ಟಿದ್ದಾರೆ. ತರುವಾಗ ಅಷ್ಟೇ ಜವಾಬ್ದಾರಿಯಿಂದ ತಂದಿರ್ತಾರೆ, ಅಷ್ಟೇ ಪ್ರೀತಿಯಿಂದ ತಂದಿರ್ತಾರೆ. ಇವತ್ತು ನೋಡಿದ್ರೆ ಇಷ್ಟೆಲ್ಲ ಕಸದ ಥರ ಬಿಸಾಡಿದ್ದಾರೆ. ಇನ್ನೊಂದೇನಪ್ಪ ಅಂತಂದರೆ, ನಾನು ತುಂಬ ನೋವು ಮಾಡ್ಕೊಳ್ಳೋಂಥ ವಿಷಯ ಏನಂತಂದರೆ, ರಾಯರ ಫೋಟೋ ಇವತ್ತು ಇಲ್ಲಿ ತಗೊಂಬಂದು ಬಿಸಾಡಿದ್ದಾರೆ. ನಾನು ತುಂಬ ನೋವು ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೋಸ್ಕರ. ಯಾವ ಪುಣ್ಯಾತ್ಮರು ಇದನ್ನೆಲ್ಲ ತಗೊಂಬಂದು ಇಲ್ಲಿ ಇಡ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. ದಯವಿಟ್ಟು ಈ ಥರ ಯಾವತ್ತೂ ಇನ್ಯಾವತ್ತೂ ಇಲ್ಲಿ ಇಡಬೇಡಿ. ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಬಿಸಾಡೋದ್ರಿಂದ ಮುಖಾಂತರ ಯಾವತ್ತೂ ನಿಮಗೆ ಉದ್ಧಾರ ಆಗೋಕ್ಕಾಗಲ್ಲ. ಇದನ್ನು ದಯವಿಟ್ಟು ಎಲ್ಲ ಸೀರಿಯಸ್ ಆಗಿ ತಗೊಳ್ಳಿ ಅಂತ ನಾನು ಇಷ್ಟಪಡ್ತೀನಿ, ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ಇವತ್ತು ಇದೆಲ್ಲ ಪ್ರತಿಯೊಂದು ಫೋಟೋಗಳನ್ನು ಕ್ಲೀನ್ ಮಾಡುವಂಥ ಕಾರ್ಯಕ್ರಮ ನಾವು ಇವತ್ತು ಇಟ್ಕೊಂಡಿದ್ದೀವಿ. ನಮ್ಮ ಸ್ನೇಹಿತರು ಕೂಡ ಇದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಸುಮಾರು 4-5 ಜನವರೆಗೂ ಬಂದಿದ್ದೀವಿ ಇವತ್ತಿಲ್ಲಿಗೆ. ಇದು ಮೊದಲನೇ ಎಪಿಸೋಡ್ ಆಗಿರ್ತದೆ. ಈ ಎಲ್ಲ ಫೋಟೋಗಳನ್ನು ಏನು ಮಾಡ್ತಾ ಇದ್ದೀವಿ ಈಗ ಅಂತಂದರೆ, ಫ್ರೇಮ್ನೆಲ್ಲ ರಿಮೂವ್ ಮಾಡ್ತಾ ಇದ್ದೀವಿ. ರಿಮೂವ್ ಮಾಡಿ ಎಲ್ಲ ಏನು ಮಾಡ್ತೀವಿ, ಪ್ರಿಂಟೆಲ್ಲ ತೆಗೆದು ಆ ಪ್ರಿಂಟ್ಗಳನ್ನೆಲ್ಲ ಒಳೆ ನೀರಿಗೆ ಹಾಕ್ತಿದ್ದೀವಿ. ಮತ್ತು ಈಗ ಈ ಫ್ರೇಮ್ಗಳು ಮತ್ತು ಗ್ಲಾಸಸ್ ಎಲ್ಲ ಏನಿದೆಯಲ್ಲ ಅದನ್ನು ಕೈಗೆ ತಗಲಿ ಅಥವಾ ಡ್ಯಾಮೇಜ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಫ್ರೇಮ್ಗಳನ್ನ ರಿಮೂವ್ ಮಾಡಿ ಸೇಫಾಗಿ ಅದನ್ನು ಪ್ಯಾಕ್ ಮಾಡಿಬಿಟ್ಟು ಅದನ್ನು BBMP ಕಸದ್ದು ವಿಲೇವಾರಿ ಮಾಡ್ತಿದ್ರಲ್ಲ ಆ ಕಡೆ ನಾವು ಅದನ್ನು ಕೊಟ್ಬಿಡ್ತಾ ಇದ್ದೀವಿ. ಅದು ಅವ್ರ ಜವಾಬ್ದಾರಿ ಆಗಿರುತ್ತೆ. ಇವತ್ತು ಫೋಟೋಗಳೆಲ್ಲ ಪ್ರತಿಯೊಂದನ್ನು ಇವತ್ತು ಕ್ಲೀನ್ ಮಾಡ್ತಾ ಇದ್ದೀವಿ. ಫಸ್ಟ್ ಎಪಿಸೋಡು ಎಲ್ಲರೂ ಇದನ್ನು ನೋಡಿ ಎಲ್ರಿಗೂ ಶೇರ್ ಮಾಡಿ. ಇನ್ನೊಂದಷ್ಟು ವೀಡಿಯೋಗಳು ಬರ್ತಾನೆ ಇರ್ತದೆ. ದಯವಿಟ್ಟು ಇದನ್ನೆಲ್ಲ ಸೀರಿಯಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹತ್ತತ್ರ 10 ವರ್ಷದಿಂದ 12 ವರ್ಷವರೆಗೂ ನಾನು ಅದನ್ನು ಕಾಯ್ಕೊಂಡು ಕೂತಿದ್ದೆ. ಇವತ್ತು ನನ್ನ ಒಂದು ಚಾನಲ್, ಸ್ವಂತ ಚಾನಲಿಂದ ಇವತ್ತು ಈ ಕೆಲಸನ ಮಾಡ್ತಾ ಇದ್ದೀನಿ. ಇದೊಂದು ತುಂಬ ಖುಷಿ ಕೊಡುವಂಥ ಕೆಲಸ ನನಗಿದು. ಇನ್ನೂ ಒಂದಷ್ಟಷ್ಟು ಹೊಸ ಹೊಸ ಕಂಟೆಂಟ್ಗಳು ತೊಗೊಂಡು ಬರ್ತೀನಿ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಧನ್ಯವಾದ.
ಓಕೆ, ಹಿಂಗೆ ಬನ್ನಿ ಶಂಕರ, ಎತ್ಕೊಳ್ಳಿ.
ಅದು ಬೇಡ, ಅದು ಬೇಡ, ಚಿಕ್ಕದು.
ನೋಡಿ ಎಷ್ಟೆಷ್ಟು ಫೋಟೋಗಳು. ಓಕೆ ನೋಡಿ, ಒಳ್ಳೆ ಮೊಮೆಂಟೋಸ್ ಇದೆಲ್ಲ. ನಾನು ಸರಸ್ವತಿ ದೇವಿದಿದೆ, ಮತ್ತೆ ಆ ಕಡೆ ಒಂದು ಸರಸ್ವತಿ ದೇವಿದಿದೆ. ಎಲ್ಲ ಗಿಫ್ಟ್ಗಳು ಕೊಟ್ಟಿರ್ತಾರೆ ನೋಡಿ. ವಿಘ್ನೇಶ್ವರಂದಿದೆ. ಇದೆಲ್ಲ ಯಾಕೆ ಇಷ್ಟೊಂದು ಬೇಜವಾಬ್ದಾರಿಯಿಂದ ತಗೊಂಬಂದು ಇಲ್ಲಿ ಎಸಿತಾ ಇದ್ದಾರೆ ಅನ್ನೋದು ನಿಜವಾಗ್ಲೂ ನನಗೆ ಅರ್ಥನೇ ಆಗ್ತಿಲ್ಲ. ನೋಡಿ, ಈ ರೀತಿ ತಗೊಂಡ್ ಬಂದು ಎಷ್ಟು ದೊಡ್ಡದು ವೆಂಕಟೇಶ್ವರ ಸ್ವಾಮಿದು ತಗೊಂಬಂದು ಇಲ್ಲಿ ಇಟ್ಟಿದ್ದಾರೆ. ಹೊಟ್ಟೆ ಉರಿಯುತ್ತೆ ತಗೊಂಬಂದು ಇಲ್ಲಿ ಇಟ್ಟಿರೋದು. ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ. ಇದನ್ನ ಪೈಂಟ್ ಮಾಡಿ ಮನೇಲಿ ಯೂಸ್ ಮಾಡ್ಕೊಬೋದು. ಅಟ್ಲೀಸ್ಟ್ ಅದನ್ನ ಯೂಸ್ ಮಾಡೋಕ್ಕಾಗ್ತಿಲ್ಲ ಅಂದ್ರೆ ಇದನ್ನ ಸ್ಮ್ಯಾಶ್ ಮಾಡಿಬಿಟ್ಟು ಅಟ್ಲೀಸ್ಟ್ BBMP ಅವ್ರಿಗಾದ್ರೂ ಕೊಟ್ಟರೆ ಇದನ್ನ ಈ ರೀತಿ ಅನಾಥವಾಗಿ ಯಾವತ್ತು ಇಡಬಾರ್ದು ಅನ್ನೋದೊಂದೇ ನನ್ನ ಉದ್ದೇಶ ಇದ್ದಿದ್ದು. ದಯವಿಟ್ಟು ಯಾರು ಈ ಥರ ಮಾಡಬೇಡಿ. ಇದು ಕ್ಲೀನ್ ಆದಮೇಲೆ ಮತ್ತೆ ನಾವು ಯಾವ ರೀತಿ ಕ್ಲೀನ್ ಆಗಿದೆ ಅಂತ ಅಂದ್ಬಿಟ್ಟು ಕೂಡ ಇಲ್ಲೆಲ್ಲ ನಾನು ಅದನ್ನ ತೋರಿಸ್ತೀನಿ. ಮತ್ತೆ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ನಾನು ಕ್ಲೀನ್ ಮಾಡಿರೋದಕ್ಕೆ. ಮತ್ತೆ ಯಾವ ಥರ ಅದನ್ನೆಲ್ಲ ಓಪನ್ ಮಾಡ್ತಾ ಇದೀವಿ, ಮತ್ತೆ ಅದನ್ನೆಲ್ಲ ಹೆಂಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಅದನ್ನ ಬಿಸಾಡ್ತಾ ಇದೀವಿ, ಏನೇನು ಮಾಡ್ತಿದೀವಿ ಅನ್ನೋದು ಪ್ರತಿಯೊಂದನ್ನು ಡೀಟೇಲ್ಸ್ ಇವತ್ತು ನಾನು ಅಲ್ಲಿ ವಿಡಿಯೋದಲ್ಲಿ ಹಾಕ್ತೀನಿ ಇವತ್ತು. ಧನ್ಯವಾದ. ನೋಡಿ, ಈ ಲೊಕೇಶನ್ ನಾನು ನಿಮಗೆ ತೋರಿಸ್ತಿದ್ದೀನಿ. ಈ ಜಾಗದಲ್ಲಿ ನಿಮಗೆ ಮೆಟ್ರೋ ಸ್ಟೇಷನ್ ಕಾಣಿಸ್ತಾ ಇದೆಯಾ? ಮೆಟ್ರೋ ಸ್ಟೇಷನ್ ಇದೆ. ಅಲ್ಲಿಂದ ನೇರ ನಾವು ನೋಡ್ತೀವಿ ಅಂದರೆ ಜಯನಗರಕ್ಕೆ ಪೊಲೀಸ್ ಸ್ಟೇಷನ್ ಸೈಡು ಆ ಕಡೆಗೆ ಹೋಗುತ್ತೆ. ಇಲ್ಲಿಗೆ ಮುನೇಶ್ವರನ್ ಟೆಂಪಲ್ ಇದು. ತುಂಬ ಹಳೇ ಪುರಾತನದ ಟೆಂಪಲ್. ಇದಕ್ಕೆ ತುಂಬ ಒಳ್ಳೆಯ ಹೆಸರಿತ್ತು. ಅವಾಗ ತುಂಬ ಆರಾಧನೆ ಮಾಡ್ತಿದ್ರು. ಇದಕ್ಕಂತ ವಂಶಸ್ಥರು ಕೂಡ ಇದ್ದಾರೆ. ತುಂಬ ಅದ್ಭುತವಾದ ಶಕ್ತಿ ಇರುವಂಥ ಟೆಂಪಲ್ ಇದು. ಯಾರಾದರೂ ಬಂದು ಭೇಟಿ ಮಾಡಿ ಇಲ್ಲಿ ಪೂಜೆ ಆರಾಧನೆಗಳೇನಾದರೂ ಮಾಡೋದಾದರೆ ದಯವಿಟ್ಟು ಮಾಡಿ. ತುಂಬ ಚೆನ್ನಾಗಿದೆ ಜಾಗ ಇದು. ನೋಡಿ, ಎಲ್ಲ ಜಾಗದಲ್ಲೂ ಈಗ ಕ್ಲೀನ್ ಆಗಿದೆ. ಕ್ಲೀನ್ ಆಗಿರೋ ಜಾಗ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇಲ್ಲೂ ಕೂಡ 3-4 ಫೋಟೋಗಳಿತ್ತು. ಇಲ್ಲಿ ವೆಂಕಟೇಶ್ವರಂದೊಂದು ಸ್ಟ್ಯಾಚು ಕೂಡ ಇತ್ತು.
ಎಲ್ಲ ಕ್ಲೀನ್ ಆಗಿದೆ, ಪ್ರತಿಯೊಂದು ಕ್ಲೀನ್ ಮಾಡಿದ್ದೀವಿ. ಈ ರೀತಿ ಚೀಲಕ್ಕೆ ತಗೊಂಡು ತುಂಬಿಕೊಂಡು ತಗೊಂಡು ಹೋಗ್ತಾ ಇದೀವಿ ನಾವು. ನಾನು ಆಗಲೇ ನಿಮ್ಗೆ ಹೇಳಿದೆ ಯಾವ ರೀತಿ ಎಲ್ಲ ನಾನು ರಿಮೂವ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಪ್ರಿಂಟ್ಗಳನ್ನೆಲ್ಲ ತೆಗೆದ್ಬಿಟ್ಟು ಆ ಪ್ರಿಂಟ್ಗೂ ಆ ಫ್ರೇಮ್ಗೂ ಸಂಬಂಧ ಇಲ್ದಂಗೆ ಸಪ್ರೇಟ್ ಮಾಡ್ತಿದ್ದೀವಿ.
ಶಂಕರ, ಇದು ಇಟ್ಕೊ, ನಾನು ಹೇಳ್ಕೊತೀನಿ.
ನೋಡಿ, ಸಾಯಿಬಾಬಾ ಅವ್ರ ಫೋಟೋ, ಆ ಫೋಟೋಗಳು ಏನು ಮಾಡಿತ್ತು ಈ ಜನಗಳಿಗೆ ನೋಡಿ, ಎಷ್ಟು ಅದ್ಭುತವಾಗಿದೆ, ಎಷ್ಟು ಚೆನ್ನಾಗಿದೆ ಆ ಫೋಟೋ. ಮಳೆಯಲ್ಲಿ ನೆಂದು ನೆಂದಿನೇ ಈ ರೀತಿ ಹಾಳಾಗೋಗಿರೋದು ಇದು, ಇಲ್ಲಾಂದ್ರೆ ಚೆನ್ನಾಗೇ ಇರ್ತಿತ್ತು ಇದು. ನೋಡಿ, ಒಳ್ಳೆ ಮೂಮೆಂಟು ಇದೆ ಇಲ್ಲಿ ಸರಸ್ವತಿ ದೇವರು.
ಇದನ್ನ ಅದಕ್ಕೆ ಒಂದ್ ಚೀಲ ಐತಲ್ಲ, ಒಳ್ಳೆ ಚೀಲ ಐತಲ್ಲ, ಅದಕ್ಕೆ ಇಡು ತಗೋ. ಈಗ ಅವರು ಸುತ್ತಿ ತರಕ್ ಹೋಗವ್ರೆ.
ನೋಡಿ, ಆ ರೀತಿ ಗ್ಲಾಸ್ಗಳೆಲ್ಲ ಇದಾವೆ. ಗ್ಲಾಸ್ಗಳೆಲ್ಲ ನಾವು ನಿಧಾನಕ್ಕೆ ರಿಮೂವ್ ಮಾಡ್ತೀವಿ, ಯಾಕಂದ್ರೆ ಯಾರಿಗಾದ್ರೂ ಕೈಗೆ ಸಿಕ್ಕಿದ್ರೆ ಅದು ತುಂಬಾ ಡ್ಯಾಮೇಜ್ ಆಗುವಂತ ಸಾಧ್ಯತೆಗಳು ಕೂಡ.
ಕಾಟಲ್ ಗಿಡಲ್ಲಿ ಇಡ್ತೀರಾ ನೋಡಿ, ಬೆಳ್ಳಿ ತರ ಇದೆ. ಏ ಇಲ್ಲ ಬೇಡ. ಎಲ್ಲಿ ಇದನ್ನ ಆ ಕಡೆ ಹಾಕೊಳ್ಳೋಣ. ಅಲ್ಲಿ ಗ್ಲಾಸ್ಗಳೈತೆ ಹುಷಾರ್ ಶಂಕರ.
ನೋಡಿ, ಆ ರೀತಿ ರೆಟ್ಟೆಗಳನ್ನ ತೆಗೆದ್ಮೇಲೆ ಈ ಪ್ರಿಂಟನ್ನ ತಗೊಳ್ತೀವಿ ಸಪ್ರೇಟಾಗಿ. ಎಷ್ಟು ಕಷ್ಟಕರವಾದ ಕೆಲಸ ಅಂತ ಕೂಡ ಇದು.
ಹಾ, ಇನ್ನು ನೋಡ್ಕೊಳ್ಳಿ.
ನೋಡಿ, ಆ ರೀತಿ ಪ್ರಿಂಟ್ಗಳನ್ನೆಲ್ಲ ಸಪ್ರೇಟ್ ಮಾಡ್ತಿದ್ದೀವಿ. ಪ್ರಿಂಟ್ ಎಲ್ಲ ಸಪ್ರೇಟಾಗಿ ಇಡ್ತಿದ್ದೀವಿ. ಶಿವ ಪಾರ್ವತಿ ಅವ್ರದ್ದು ಈ ಥರ ತೆಗೆದ್ಮೇಲೆ ಈ ಫ್ರೇಮ್ಗಳನ್ನ ಅದೇ ರೀತಿ ನೋಡಿ ಎಷ್ಟು ಹಾಳಾಗೋಗಿದೆ. ಈ ಫ್ರೇಮ್ಗಳನ್ನ ಇಲ್ಲೇ ಇರುವಂತ BBMP ಗಾಡಿಗೆ ಅದನ್ನೆಲ್ಲಾನು ಹಾಕ್ತಿದೀವಿ, ಲೋಡ್ ಮಾಡ್ತಿದ್ದೀವಿ.